ಯಾರು ಹೇಳಿದ್ದು ಕೂಲಿ ಚೆನ್ನಾಗಿಲ್ಲ ಅಂತ? ಬಿ ಜಿ ಎಂ ಆಗಿರೋ ಸ್ಟೋರಿ ಸೂಪರ್ ಆಗಿದೆ. ನಮಸ್ಕಾರ ವೀಕ್ಷಕರೇ, welcome to my channel. ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾರೆ, ತಪ್ಪದೆ ಕೆಳಗೆ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕೂಲಿ ಸಿನಿಮಾ ನಿನ್ನೆ ತನ್ನ ನೈಟ್ ಶೋ ನೋಡ್ಕೊ ಬಂದೆ. ಸಿನಿಮಾ ಹೇಗಿದೆ ನೋಡೋಣ ಬನ್ನಿ. ವೀಕ್ಷಕರೇ, ಕೂಲಿ ಎಲ್ಲಾರು ಹೇಳುವಂಗೆ ಸರಿ ಇಲ್ಲ, ಫೇಕ್ ರಿವ್ಯೂಸ್ ನೋಡಿ ನೀವು ಸಿನಿಮಾ ನೋಡಲ್ಲ ಅಂತ ನಿರ್ಧಾರ ಮಾಡಿದ್ರೆ ಅದು ಸುಳ್ಳು. ಯಾಕಂದ್ರೆ ಬೇರೆಯವ್ರ ಮಾತು ಕೇಳಿ ನೀವು ಹೋಗಿ ಸಿನಿಮಾ ನೋಡಿದ್ರೆ ನಿಮ್ ಸಿನಿಮಾ ಹೇಗಿದೆ ಅಂತ ಗೊತ್ತಾಗುತ್ತೆ. ನಾನು ಅದೇ ತರನ ಫೇಕ್ ರಿವ್ಯೂಸ್ ನೋಡ್ಕೊಂಡು ಸಿನಿಮಾ ಹೋಗೋದೇ ಬೇಡ, ಅಷ್ಟು ಚೆನ್ನಾಗಿಲ್ಲ ಅನ್ಕೊಂಡಿದ್ದೆ. ನಿನ್ನೆ ಹಂಗೆ ಹೋಗಂಗ್ ಹೋಗೋಣ ಅಂತ ನೋಡಿದ್ದೆ, ಸಿನಿಮಾ ನೈಟ್ ಶೋ ಬಂದೆ. ಸಿನಿಮಾ ಅಂತ ನನಗಂತೂ ತುಂಬಾ ಇಷ್ಟ ಆಯ್ತು, ಸಖತ್ತಾಗಿದೆ. ಆ ಬಿ ಜಿ ಎಮ್ಸ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಎಲ್ಲ ಸೂಪರ್ ಆಗಿದೆ. ಲೋಕೇಶ್ ಕನಕರಾಜ್ ಡೈರೆಕ್ಷನ್ಗೆ ನಾನು ಬಿಗ್ ಫ್ಯಾನ್ ವೀಕ್ಷಕರೇ. ಅವರು ಸಿನಿಮಾಗಳು ಮೊದಲಿಂದ ಫಾಲೋ ಮಾಡಕತ್ತ ಬಂದ ಇದ್ದೀನಿ. ದಿಲ್ಲಿ ಆಗಿರ್ಬೋದು, ಲಿಯೋ, ವಿಕ್ರಮ್, ಇವಾಗ ಕೂಲಿ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಬೇರೆಯವ್ರಿಗೆ ಹೇಗನ್ಸ್ತು ಗೊತ್ತಿಲ್ಲ, ನನಗಂತೂ ಈ ಸಿನಿಮಾ ತುಂಬಾ ಇಷ್ಟ ಆಯ್ತು. ರಜನಿಕಾಂತ್ ಅವರ ಆ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಆಕ್ಟಿಂಗ್ ಆಗಿರ್ಬೋದು, ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗ್ಬೋದು, ಈಗಲೂ ಕೂಡ ಅವ್ರ ಸ್ಟಾರ್ಡಮ್ ಹಾಗೆ ಇದೆ. ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ ಬಗ್ಗೆ ಹೇಳಲೇಬೇಕು. ಅವರ ಬಿ ಜಿ ಎಂ ಬರುತ್ತೆ ವೀಕ್ಷಕರ, ಅವ್ರ ಎಂಟ್ರಿಗೆ ಸೂಪರ್ ಆಗಿ ಬಂದಿದೆ ಬಿ ಜಿ ಎಂ ಅಂತೂ. ಆ ಬಿ ಜಿ ಎಂ ನೋಡಿ ನಾನು ಸಿನಿಮಾ ನೋಡುವಾಗ ಡಿಸೈಡ್ ಆಗಿದ್ದೀನಿ ನಿನ್ನೆ ಬೆಳಿಗ್ಗೆ. ಆ ಬಿ ಜಿ ಎಂ ಸಲುವಾಗಿ ನಾನು ಸಿನಿಮಾ ಹೋಗಿದ್ದೆ. ಏನ್ ವೀಕ್ಷಕರೇ, ಅನಿರುದ್ಧ್ ಬಿ ಜಿ ಎಂ ಸಖತ್ತಾಗಿ ಇಟ್ಟಿದ್ದಾರೆ ಉಪೇಂದ್ರ ಎಂಟ್ರಿ ಅಂದ್ರು. ತುಂಬಾ ಇಷ್ಟ ಆಯ್ತು ಆ ಬಿ ಜಿ ಎಂ. ಹೊಳ್ಳ ಮಳ ಕೇಳಿದ್ರು ಬೇಸರ ಆಗಲ್ಲ, ಅಷ್ಟು ಚೆನ್ನಾಗಿದೆ ಬಿ ಜಿ ಎಂ. ಇನ್ನು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಅಮೀರ್ ಖಾನ್ ಎಂಟ್ರಿ ಒಂದು ಬಿ ಜಿ ಎಂ ಬರುತ್ತೆ ವೀಕ್ಷಕರೇ, ಅದಂದ್ರೂ ಇನ್ನೂ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಈ ಸಿನಿಮಾದ ಎರಡನೇ ಹೀರೋ ಅನಿರುದ್ಧ್ ರವಿಚಂದ್ರನ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಿ ಜಿ ಎಂ ಕೊಡ್ತಾ ಇದ್ರೆ. ಅನಿರುದ್ಧ್ ರವಿಚಂದ್ರನ್ ಅಂದ್ರೆ ಡೇ ಬೈ ಡೇ ಅಂದ್ರು ತುಂಬಾ ಗ್ರೋತ್ ಹಾಕೋತ ಹೋಗ್ತಾ ಇದ್ರು ಅವ್ರು ಬಿ ಜಿ ಎಂ ಅಂದ್ರು. ಅವ್ರು ಬಿ ಜಿ ಎಂ ಕೊಟ್ಟ ಇನ್ನೂರು ಯಾವುದು ಫ್ಲಾಪ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಿ ಜಿ ಎಂ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಕನ್ನಡ ಕನ್ನಡ ನಟಿಯಾದ ರಚಿತಾ ರಾಮ್ ಕೂಡ ಈ ಚಿತ್ರದಲ್ಲಿದ್ದಾರೆ. ಅವ್ರ ಆಕ್ಟಿಂಗ್ ಕೂಡ ತುಂಬಾ ಇಷ್ಟ ಆಯ್ತು, ಅವರು ಕೂಡ ಚೆನ್ನಾಗಿ ಅಭಿನಯಿಸಿದ್ದಾರೆ. ಒಟ್ಟಾರೆ ಈ ಚಿತ್ರ ಎರಡು ತಾಸು ಐವತ್ತು ನಿಮಿಷದ ವೀಕ್ಷಕರೇ. ಒಟ್ಟಾರೆ ಸಿನಿಮಾ ಮುಗಿಯೋವರೆಗೂ ನಿಮ್ಗೆ ಒಟ್ಟಾರೆ ಬೇಜಾರು ಅನ್ಸಂಗಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಒಮ್ಮೆ ಸಿನಿಮಾ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಬೋದು. ಆದಷ್ಟು ಕನ್ನಡ ವರ್ಷನೇ ಜಾಸ್ತಿ ನೋಡಲು ಪ್ರಯತ್ನ ಮಾಡಿ. ಯಾಕಂದ್ರೆ ಕನ್ನಡ ವರ್ಷನ್ ಡಿಮ್ಯಾಂಡ್ ಮಾಡಿದ್ರೆ ಹೆಚ್ಚು ಬೇರೆ ಭಾಷೆ ಸಿನಿಮಾಗಳು ಕನ್ನಡದಲ್ಲಿ ಬಿಡುಗಡೆ ಆಗುತ್ತವೆ. ನೀವು ಹೋಗಿ ಮೂಲ ಭಾಷೆಯಲ್ಲಿ ಸಿನಿಮಾ ನೋಡಿ, ತಮಿಳ್ ವರ್ಷ ನೋಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಕನ್ನಡ ವರ್ಷನ್ ಹೋಗಿ ನೋಡಿ, ತುಂಬಾ ಕನ್ನಡ ವರ್ಷನ್ ಕೂಡ ಅಡ್ಡಿ ಇಲ್ಲ, ತುಂಬಾ ಚೆನ್ನಾಗಿ ಡಬ್ ಮಾಡಿದ್ರೆ ಕನ್ನಡ ಸಿನಿಮಾ ತರನೇ ಅನಿಸ್ತು. ಆ, ಮೋನಿಕಾ ಹಾಡು ಕೂಡ ಅಷ್ಟೇ ಚೆನ್ನಾಗಿದೆ ಸ್ಕ್ರೀನ್ ಮೇಲೆ ಅಂದ್ರು ಬಂದಾಗಂದ್ರು. ಒಟ್ಟಾರೆ ಸಿನಿಮಾ ಸಖತ್ತಾಗಿದೆ. ನೀವು ಒಮ್ಮೆ ಹೋಗಿ ಥಿಯೇಟರ್ಗೆ ಹೋಗಿಲ್ಲ ಅಂದ್ರೆ ಸಿನಿಮಾ ಆರಾಮಾಗಿ ಬೇರೆಯವ್ರ ಮಾತು ಕೇಳದೆ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ನನಗಂತೂ ಸಿನಿಮಾ ನೋಡಿದೆ ಇಷ್ಟ ಅನಿಸ್ತು. ನೀವೇನಾದ್ರೂ ಕೂಲಿ ಸಿನಿಮಾ ನೋಡಿದ್ರೆ ನಿಮ್ಗೇನ್ ಅನಿಸ್ತು ತಪ್ಪದೆ ನಮ್ಮ ಚಾನಲ್ ಕೆಳಗಡೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಅಂದ್ರೂ ಕೂಲಿ ಸಿನಿಮಾ ರಿವ್ಯೂ ಆಗಿತ್ತು. ನಾ ಅಂದ್ರೆ ಕಥೆಯಲ್ಲಿ ಬಿಟ್ಟು ಕೊಡಲ್ಲ, ನೀವೇ ಸಿನಿಮಾದಲ್ಲಿ ಹೋಗಿ ನೋಡಿ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.